ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹಿಂದೆ ತಕೋ ನಾನಿನ್ನಲಿ ಬೆರೆವಂತ ಮನಸಾಗಿದೆ. ಈ ಬಂಧನ ಬಹು ಜನ್ಮದ ಕತೆಯೆಂದು ಮನ ಹೇಳಿದೆ. ಓ, ಈ ಬಂಧನ ಬಹು ಜನ್ಮದ ಕತೆಯೆಂದು ಮನ ಹೇಳಿದೆ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ.
ಹ್ಞೂ, ಹಾಡು ಹಾಡ್ಲಿಕತ್ತಿ? ಎಷ್ಟು ದಿನ ಆಯ್ತಾ ಸುಮ್ಮ ನಿನ್ನ ಹಾಡು ಕೇಳಾರ.
ಹೌದಾ, thanks. ಬಾ ಸುಂದ್ರಿ, ಕೊಡ್ಬಾ. ಊಟ ಆಯ್ತಾ ಸುಂದ್ರಿ?
ಆಯ್ತು ನೋಡವ್ವ, ಈಗ ಊಟ ಆಯ್ತು. ಯಾಕ ತಂಡ ಹಿಡ್ದಂಗೆ ಆಯ್ತು, ಅದಕ್ಕೆ ಬಂದೆ.
ಮೊನ್ನೆ ಸಾಕ್ಷಿ ಅವ್ರು ಅವ್ರ ಓಣ್ಯಾಗ ಎಷ್ಟು ಚಂದ ಮಾಡ್ಯಾರಂತ ನ್ಯೂ ಇಯರ್ ಪಾರ್ಟಿ. ಸುಂದ್ರಿ, ನೀನು ಕರ್ದಿಲ್ಲನು?
ಇಲ್ವಾ, ನಾನು ಕರೆದೇ ಇಲ್ಲ ಅವರು. ನೀನು ಕರೆದಿದ್ರನ?
ಇಲ್ವಾ, ನನ್ನ ಕರ್ದಿಲ್ಲ. ನಮಗ ಅವರಿಗೆ ಅಷ್ಟಕ್ಕಷ್ಟೇ.
ಅಲ್ಲ, ಯಾವಾಗಲೂ ಇಷ್ಟೆಲ್ಲ ಕೂಡ್ತೀವಿ ಎಲ್ಲರೂ, ಒಂದು ಸ್ವಲ್ಪ ಒಂದು ಮಾತ್ರ ಕರಿಬೇಕಿಲ್ಲ? ಚಂದಾಗಿ ಅಷ್ಟ್ರು ಕೂಡಿ ಮಾಡ್ತಿದ್ವಿ.
ಹ್ಞೂ, ನಾನು ಅದೇ ಅಂದೆ.
ಹೋಗ್ಲಿ ಬಿಡ ಯವ್ವ, ಅವ್ರ ಜೊತೆ ಏನು ನೀವು ಯಾರು ಆಚರಿಸೋದು ಇದು ಅದು. ನಾವೇ ಎಲ್ಲರೂ ಹೋಗುಂಬರ್ರಿ, ಹೆಂಗಿದ್ರು ಬಸ್ ಫ್ರೀ ಅದ. ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬರಂಬ್ರೇನು ಸುಮ್ಮ ಸುಮ್ಮ? ಮೊನ್ನೆ ಇವ್ರು ಹೋಗಿ ಬಂದಾರ ನೀನು ಮ್ಯಾಟಿನ ಓಣ್ಯಾನವರು, ಚಂದ ಆಗ್ತದಂತ. ಅಲ್ಲಿ ತನೂ ಬಸ್ ಫ್ರೀನೇ ಅಂತ ನೋಡು, ಹೋಗ್ಬರಂಬ್ರೆ.
ಹೌದಾ, ನೋಡಮ್ ತಗೋ, ಹೋಗ್ಬರಮ್ರಿ ಅಂತ.
ನಿಂದು ಬರೀ ಇದೇ ಆಯ್ತಾಳವ ಸುಮ್ಮ, ಯಾವಾಗ ನೋಡಿದ್ರು ಹೋಗು ಮನವ ಅಂದ್ಗನೆ ಹ್ಞೂ ನೋಡಮ್ ತಗೋ ಅನ್ನೋದು. ಒಂದಿನ ಚಂದಾಗೆ ಹ್ಞೂ ಆಯ್ತವ ಹೋಗ್ಬರಮ್ ನಡಿ ಅಂತ ತಯಾರಲ್ಲ ವಾಡ್ದವ. ಏನು ನಡ್ಸ್ಯವ ಸುಮ್ಮ?
ಏ ಬಾರ ಮೀನಾಕ್ಷಿ, ಬಾ.
ಸುಂದ್ರಕ್ಕನು ಇಲ್ಲೇ ಬಂದಾಳನ? ಯಾವಾಗ ಬಂದೆವ ಸುಂದ್ರಿ? ಈಗ ಬಂದಿ ನೋಡು ನಾನು. ಏನು ನಿಮ್ಮ ತಮ್ಮನ ಎಂಗೇಜ್ಮೆಂಟ್ ಮಾಡಿದೆ ಅಂತ ಒಂಚೂರು ಹೇಳಿಲ್ಲ ಬಿಡ ನಮಗ. ನಮಗೆ ಕೇಳ್ತೇವ. ಈಗ ಸುಮಾ ಬಂದಾಳ, ನಿನ್ನ ಹಿಡಿಯೋರೋ ಯಾರೂ ಇಲ್ಲ, ನಾವೇನು ಕಣ್ಣಾಗ ತಗೊಂಗಿಲ್ಲ ನಿನಗ. ಎಂಗೇಜ್ಮೆಂಟ್ ಆಗ್ಯದಂತ ಯಾರು ಹೇಳಿದ್ರೆ ಒಂದಿನಾಗ? ಇಲ್ಲದ ಏನಾರ ಒಂದು ತೆಗಿತಿ ನೋಡು ಮೀನಾಕ್ಷಿ. ಅಲ್ಲ, ಸುಮ್ಮ ಬಂದು ನೋಡೋಗ್ಯಾರಷ್ಟೇ. ಇಲಿ ಹೋಯ್ತಂದ್ರೆ ಹುಲಿ ಹೋಯ್ತು ಅನ್ನೋದು ನೋಡು ಮಂದಿ. ಏ ನಿಮ್ಮ ಯಾರನ್ನ ಕರೆದಿ ನೀವು ಅವತ್ತ? ಕೇಳ ಸುಮ್ಮಾಗ ಬಂದಾಳನಂತ. ಯಾರಿಗೆ ಹೇಳೇ ಇಲ್ಲ ನಾನು. ಸುಮ್ಮ ನೋಡ್ಲಿಕ್ಕೆ ಬಂದಿರ್ತಾರ, ಎಲ್ಲರನ್ನ ಕರೆದಿರ್ತದನು. ಏನಾರ ಒಂದು ಹಬ್ಬಿಸ್ತೀರಿ ನೋಡುವ. ಅಯ್ಯ, ಕೇಳಿದ್ರೆ ಅಷ್ಟೇ ಯಾಕೆ ಸಿಟ್ಟಿಗೈತಿ ತಗೋಸಂದ್ರಿ? ಏನಾಗ್ತದ ಕೇಳಿದ್ರೆ? ಅಲ್ಲ, ಸುಮ್ ಸುಮ್ಮನೆ ಅನ್ಬಾರ್ದನೇಕ್ ನಾನು. ಆಗಿತ್ತಂದ್ರ ಅನ್ಬೇಕು. ಎಂಗೇಜ್ಮೆಂಟ್ ಆಗ್ಯದಂದ್ರೆ ನಾಳೆ ಮದುವೆ ಆಗ್ಯದಂತಾನೆ ಹುಡ್ಸೋರು ಬಿಡು, ನೀವೇನು.
ಗೊತ್ತಿಲ್ಲ ಅಂದ ತಗೋ ಗನ ಸುಂದ್ರಿ ದೊಡ್ಡದು ಮಾಡಾಕಿ. ಇಲ್ಲ ಮೀನಾಕ್ಷಿ, ಯಾರಿಗೆ ಹೇಳಿಲ್ಲ. ಸುಮ್ ನೋಡ್ಲಿಕ್ಕೆ ಬಂದಿದ್ರಂತ. ನಾನು ಹೋಗಿಲ್ವಾ ಅವತ್ತ. ಮಾಮ ಮಾಮಿಗೆ ಅಷ್ಟು ಹೇಳಿರ್ಬೇಕು, ನಾನು ಹೋಗೇ ಇಲ್ಲ.
ಅಲ್ಲ, ಇಷ್ಟು ಹೇಳ್ಬಿಟ್ರೆ ಆಗ್ತದಿಲ್ಲ, ಎಷ್ಟು ಸಿಟ್ಟಿಗೆ ಸುಂದ್ರಿ. ಸುಮ್ ಸುಮ್ಮನೆ ಅಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದವ. ಹೋಗ್ಲಿ ಬಿಡವ, ಈ ಸಿಟ್ಟಿಗೆ ಇರ್ಲಿಕ್ಕೆ ಹೋಗ್ಬೇಡ ನೀನು. ಅಂದಾಗ ಮೊನ್ನೆ ಇವ್ರ ಮನೆಗೆ ಹೋಗಿದ್ರಲ್ಲ ನೀನು, ಆ ಹುಡುಗ ಹುಡುಗಿ ಬಂದಾರ ಅಂತೇಳಿ ಅಂದ್ರಲ್ಲ, ಅವರು ನಿಮಗೆ ಬೈದ್ ಕಳ್ಸಿದ್ರು, ನಾ ಬುದ್ಧಿ ಹೇಳಿಕ್ ಹೋದ್ರ ಅಂದ್ರಲ್ಲ, ಅವು ಎರಡು ಹುಡುಗ ಹುಡುಗಿ ಏನು ಜಗಳಲಿಕತ್ತವ ಸುಂದ್ರಿ, ದುಂದು ಜಗಳ ನಡ್ದದವ ಅವ್ರ ಮನ್ಯಾಗ.
ಏನಿನ ಕೋಡಿ ಇಲ್ಲಿ ಬಂದು ಹೇಳ್ತಿಲ್ಲ, ಅಲ್ಲೇ ನಿಂತು ಫೋನ್ ಮಾಡ್ಲಿಕ್ಕೆ ಬರಂಗಿಲ್ಲ ಮತ್ತ? ನನಗೆ ಜಗಳ ನೋಡೋದಂದ್ರೆ ಇಷ್ಟ ಅಂತ ಗೊತ್ತಿಲ್ಲ ಮೀನಾಕ್ಷಿ ನಿನಗ. ಎಷ್ಟು ದಿನ ಆಯ್ತು ನಾ ಯಾರ್ದು ಜಗಳನೇ ನೋಡಿಲ್ಲ. ನಾ ಬರ್ತಿದ್ನಿಲ್ಲ, ನಡಿ ಹೋಗ್ಯಾರ ಬರೋ ನಡ್ರಿ, ಇಲ್ಲಿ ಕೂತಿ ಏನು ಮಾಡೋದದ?
ಎಷ್ಟು ಆಸೆ ನೋಡು ಒಬ್ರು ಜಗಳ ನೋಡ್ಲಿಕ್ಕಂದ್ರೆ. ಏ ವಾ, ಮುಗಿದಿರ್ಬೇಕು, ಇಷ್ಟೊತ್ತನ ಯಾಕೆ ಜಗಾಡ್ತಾರ ಅವರು?
ಮೀನಾಕ್ಷಿ ಜಗಳ ಹೆಂಗಿತ್ತು? ದೊಡ್ಡದಾಗುವಂಗಿತ್ತ ಏನು ಅಷ್ಟಕ್ಕ ಬಂದಾಗಂಗಿತ್ತ? ನನಗೆ ಹೆಂಗೆ ಗೊತ್ತಾತದ ಸುಂದ್ರಿ, ಅಷ್ಟೆಲ್ಲ ಹೆಂಗೆ ತಿಳ್ಕೊಳ್ಳಿ ಹೇಳ ನಾನು. ಈಗ ಮುಗಿತದನೋ ಇನ್ನೂ ಸ್ವಲ್ಪ ಮುಂದುವರಿತದನೋ ಅಂದ್ರೆ ಇದು ಕೇಳೋದು ಮಾತರ ಮಾತಾ ಇದು? ಅವ್ರು ಯಾವಾಗ ನಿಂದಿರ್ತಾರ ನನಗೇನು ಗೊತ್ತು? ಅಲ್ಲ, ನಿನ್ನ ಎದುರು ಸಂಬಂಧ ಜಗಳ ಬಂತು ಏನು ಅಲ್ಲಿ ಹೋಗಿರ್ತಿ ಅಂತ ಎಲ್ಲ ತಿಳ್ಕೊಂಬರ್ಬೇಕು ಮತ್ತೆ. ಹುಚ್ಚರ ಗತಿ ಜಗಳ ನಡ್ದದಂತ ಅಷ್ಟೇ ಹೇಳಿದ್ರ ಬಂದು. ನಾ ಎಲ್ಲಿ ಅಷ್ಟು ತಿಳ್ಕೊಳಿಕ್ ಹೋಗ್ಲೇವ, ಇವ ನಮ್ದ ನಮ್ಗೆ ರಗಡ ಆಗಿರ್ತದ, ಅವ್ರ ಜಗಳ ಕೇಳಿ ನಾ ಏನು ಮಾಡ್ದದ? ನಿನಗೆ ಅದ್ರಾಗ ಇಂಟ್ರೆಸ್ಟೇ ಇಲ್ಲ ಬಿಡು ಜಗಳ ನೋಡೋದ್ರಾಗ. ನಮಗಂದ್ರ ಅಷ್ಟು ಇಂಟ್ರೆಸ್ಟ್ ನೋಡುವ, ನಾ ಎಲ್ಲ ತಳ ಬುಡ ಎಲ್ಲ ಕೇಳಿ ಬರ್ತಿದ್ದೆ ನೋಡ ನಾ ಇದ್ನಿ ಅಂದ್ರೆ.
ಅಲ್ಲ, ಏನೇನಾದ್ರು ಜಗಳಕತ್ತಿದ್ರು ಮೀನಾಕ್ಷಿ ಅಲ್ಲಿ ಒಂದ್ ಸ್ವಲ್ಪ ಏನಾರ ಗೊತ್ತಾಗಿರ್ತದಲ್ಲ ಸುದ್ದಿ, ಎದ್ರ ಸಂಬಂಧ ಬಂತಂತ.
ಏ ಯವ್ವ, ಏನೂ ಇಲ್ಲ ಯವ್ವ, ಸಣ್ಣ ವಿಷಯ ಅಂತ ನೋಡು. ಟಿ ವಿ ಹಚ್ಚೋದ್ರಾಗಂತ ಆಕಿ ಏನ ಬಿಗ್ ಬಾಸ್ ನೋಡ್ತೀನಿ ಅಂತ ಆಕಿ ಅಂದ್ಲಂತ, ಅವ ವಾರ್ತಾ ನೋಡ್ತೀನಿ ಅಂದಂತ. ಅದಕ್ಕೆ ಊಟಕ್ಕೆ ಕೂತಾವ ಎರಡು ದುಂದು ಫೈಟ್ ಹತ್ತಿ, ನಿಂದ ಯಾಕೆ ನೋಡ್ಲಿ ಹಚ್ಚಲಿ ಅಂತ ಅವ, ನಾ ಯಾಕೆ ನಿಂದ ಹಚ್ಚಲಿ ಅಂತ ಈಕಿ ನಿಂದ ನಡೆಸ್ತೀಯನಂತ ಅವ, ಏನೇನೋ ಹಿಂಗೆ ಎರಡು ದುಂದು ಬಡ್ತ ಬಡ್ತ ನಡ್ದತ್ತವ ಯವ್ವ. ಆಹಾ, ಇಂಥವಿಷ್ಟು ಮಜಾ ಇರ್ತಾವಲ್ಲ. ಅಲ್ಲಿ ಹೋಗಿ ಒಬ್ರು ಯಾರ ಸ್ವಲ್ಪ ಬೆಂಕಿ ಹಚ್ಚಿ ಬಿಡ್ಬೇಕು. ನಿಂದ ನೀ ನಡೆಸ್ತಿದ್ರೆ ಹಂಗ ತೀರಾ ಆಕಿಂದ ಒಂದು ಸ್ವಲ್ಪ ಹಚ್ಬೇಕು ಅಂತ ಅಂದ್ಬಿಡ್ಬೇಕು ಯಾರಾರ. ಆಕಿನ ಮುಂದೆ ಹೋಗಿ ಅದೇ ಮಾತು ಅಂದ್ಬೇಕು, ಅವಾಗ ದುಂದು ಉರಿತದ ನೋಡಿ ಇಬ್ಬರು ನಡುವ.
ಎಂತ ಬುದ್ಧಿ ಅದಲ್ಲ ಯವ್ವ ತಾಯಿ, ಅವರಿಬ್ಬರದು ದುಂದು ಊರ್ದ್ರ ನಿನಗೇನು ಬರ್ತದ?
ಮಜಾ ಬರ್ತದ ನೋಡ್ಲಿಕ್ಕೆ. ಅಲ್ಲಿದ್ದವರು ತಿಳಿಸಿ ಹೇಳಿಗತ್ತಾರ, ಅಯ್ಯವ್ವ ಇದೇನು ಜಗಳ ತಾಯಿ, ಟಿ ವಿ ಸಂಬಂಧ ಜಗಳತ ನೋಡಿ ಇವಿ ಗಂಡ ಹೆಂಡ್ತಿ ಅಂತೇಳಿ, ನಿಮ್ಗೆ ಯಾಕೆ ಬೇಕ್ರಿ ಹೋಗ್ರಿ ನಮ್ ನಮಗೆ ಗೊತ್ತು ಅಂತಾರ. ಇಬ್ರು ದುಂದು ಜುಟ್ಲ ಜುಟ್ಲ ಹೇಳಿ ಜಗಳಾಗತ್ತಾರ ನೀನ. ನಾನು ಬಿಗ್ ಬಾಸ್ನ್ಯಾಗ ಆಕಿ ನಾ ಅಶ್ವಿನಿ ಗೌಡ ಏನು ಮಾಡ್ತಾಳಂತ ನೋಡ್ಬೇಕಾಗಿತ್ತು, ಈಗ ಆ ಟಾಸ್ಕ್ನಾಗ ಯಾರು ಗೆಲ್ತಾರಂತ ನೋಡ್ಬೇಕಾಗಿತ್ತು ಅಂತ ಅಕ್ಕಿ ಅಂತಾಳ. ಏ ವಾರ್ತದಾಗ ಅಲ್ಲಿ ನೋಡಲ್ಲಿ ಬಳ್ಳಾರಿದ ಎಷ್ಟು ಇದು ನಡ್ದದ ಸೀರಿಯಸ್ ಮ್ಯಾಟ್ರ್, ಆ ಬಿಗ್ ಬಾಸ್ ನೋಡಿ ಏನು ಮಾಡ್ತಿ ಅಂತ ಅವ ಅಂತಾನ. ಇದೇ ಇಬ್ರು ಒಂದಕ್ಕೊಂದು ಒಂದಕ್ಕೊಂದು ಹತ್ತಿ ಡೈವರ್ಸ್ ಆಗೋ ಲೆವೆಲಿಗೆ ಬಂದದ ಸುಂದ್ರಿ ಈಗ ಅವ್ರಿಬ್ರದು. ಎಂತ ಕಾಲ್ ಬಂತು ನೋಡವ ತಾಯಿ, ಟಿ ವಿ ಹಚ್ಚು ಸಂಬಂಧ ಜಗಳ ತೆಗೆದು ಡೈವರ್ಸ್ ತಗೋತಾರಂದ್ರ ಭಾರಿ ಗ್ರೇಟ್ ಬಿಡು ಇವರು.
ಅಯ್ಯಯ್ಯ ಸುಂದ್ರಿ, ಇವರು ಟಿವಿ ಹಚ್ಚೋ ಸಂಬಂಧ ಜಗಳ ಆಗ್ಯಾರ ಡೈವರ್ಸ್ ತಗೋತೀನಿ ಅಂತಿರ್ಬೋದು. ಆದ್ರ ಮೊನ್ನೆ ಯಾರ್ದ ಮದುವೆ ಆಗ್ಯದಂತ ಫಸ್ಟ್ ನೈಟ್ ದಿನ ಆಕಿ ಏನ ಕುರ್ಕುರೆ ಕೊಡ್ಸಂದ್ಲಂತ, ಯವ್ವ ಐದು ರೂಪಾಯಿ ಕುರ್ಕುರೆ ಇವ ಈಗೆಲ್ಲ ಕೊಡಿಸ್ಲಿ, ಅಂಗಡಿ ಬಂದ್ ಆಗಿಸ್ತಾವ ಏನ ಅಂದಂತ. ಹಿಂಗೆ ಜಗಳ ಆಗಿ ನಾವು ಅಲ್ಲಿ ಅಂದ್ರೆ ಒಳ್ಳೆ ಡೈವರ್ಸ್ ಬೇಕಂದ್ರೆ ಬೇಕು, ನನ್ನ ಮಾತೇನು ಬೆಲೆನೇ ಇಲ್ಲ, ಒಂದು ಐದು ರೂಪಾಯಿ ಕುರ್ಕುರೆ ಕೊಡ್ಸೋದಾಗಲ್ಲ ನನಗಂತೇಳಿ ಆಕಿ ಡೈವರ್ಸಿಗೆ ಅಪ್ಲೈ ಮಾಡ್ಯಾಳ ಅಂತ ನೋಡು ಹೆಂಗದ.
ಅಲ್ಲೇ ತಾಯಿ. ಅಲ್ಲ, ಈ ಹುಡುಗಿಯರಿಗೆ ಹುಡುಗರಿಗೆ ಯಾರ ಥರ ಆತದ ಇಲ್ಲ? ಪಾಪ ಅವು ತಂದೆ ತಾಯಿ ಉಪವಾಸ ವನವಾಸ ಬಿದ್ದು ಹದಿನೈದು ದಿನಗಟ್ಲೆ ಸವರಿಸಿ ಲಕ್ಷಾನ್ಗಟ್ಲೆ ರೊಕ್ಕ ಖರ್ಚು ಮಾಡಿರ್ತಾರ. ಈಕಿ ಒಂದು ಐದು ರೂಪಾಯಿ ಕುರ್ಕುರಿ ಸಂಬಂಧ ಗಂಡನ ಜೊತೆ ಹೊಂದ್ಕೊಳ್ಳೋದಾಗಂಗಿಲ್ಲ ಅಂದ್ರೆ ಭಾರಿ ಆಯ್ತು ಬಿಡವ ಇದು. ಏ ವಿಚಿತ್ರ ಕಾಲ ಬಂತು ಬಿಡು ಇದು.
ಅಂಥವ್ರೇ ಆರಾಮ್ ಇರ್ತಾರ ಬಿಡ ಯವ್ವ, ನಮ್ಮಂಗ ಹೊಂದ್ಕೊಂಡು ಹೊಂದ್ಕೊಂಡು ಹೋಗಿ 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 ಏನು ಇದು ಮಾಡಿದ್ವಿ. ಈಗಿನ ಹುಡುಗಿಯರ ಎಷ್ಟು ಆರಾಮ್ ಇರ್ತಾರ ನೋಡಿದಿಲ್ಲ.
ಏನು ಆರಾಮಿರ್ತಾರೆ ಬಿಡ ಯವ್ವ, ಇದಕ್ಕೊಂದು ಜೀವನ ಅಂತಾರನ ಹಂಗ ಇಷ್ಟಿಷ್ಟಕ ಜಗಳ ತೆಗೆದು ಹೆಣ್ಣಾಗಿ ಹುಟ್ಟಿ ತಾಳ್ಮೆ ಶಕ್ತಿ ಅನ್ನೋದು ಏನಿರ್ತದೆ ಹಿಂಗಾದಾಗ ಹೊಂದ್ಕೊಂಡು ಹೋಗ್ಬೇಕು ಆ ಸಂಸಾರ ಅಂದಿಂದ. ತಂದೆ ತಾಯಿದನ್ನು ನೋಡ್ಬೇಕಲ್ಲ ಒಂದು ಸ್ವಲ್ಪ. ನಾವು ಜಗಾಡಿದ್ವಿ ಅಂದ್ರೆ, ಡೈವರ್ಸ್ ಕೊಟ್ಟಿವಂದ್ರ ಮುಂದೆ ಏನಾಗ್ತದ, ನಮ್ಮ ತಂದೆ ತಾಯಿ ಪರಿಸ್ಥಿತಿ ಏನಾಗ್ತದ, ಅತ್ತಿ ಮಾವನ ಪರಿಸ್ಥಿತಿ ಏನಾಗ್ತದ ಅಂತೇಳಿ ಅವನು ತಿಳ್ಕೊಬೇಕು, ಈಕಿನೂ ತಿಳ್ಕೊಬೇಕು ಬಿಡ ಯವ್ವ.
ಈಗ ಹಂಗೆ ಕಾಲು ಬಂದದ ಸುಂದ್ರಿ. ಈಗ ಹೆಂಗಾಗ್ಬಿಟ್ಟದಂದ್ರ ಒಂದ್ ವರ್ಷ ಯಾರ ಹೊಂದ್ಕೊಂಡು ಸಂಸಾರ ಮಾಡಿದ್ರಂತಿಕೋ ಭಾರಿ ಖುಷಿ. ಯವ್ವೋ ಒಂದ್ ವರ್ಷ ತನ ಇಬ್ರು ಗಂಡ ಹೆಂಡತಿ ಜಗಳಿಲ್ಲಾರ ಹೊಂದ್ಕೊಂಡಾರ ಅನ್ನೋ ಕಾಲ ಬಂದದ ಈಗ. ಅವಾಗ ಹೆಂಗ ಐವತ್ತು ವರ್ಷದ ಆಚರಣೆ ಮಾಡ್ತಿದ್ರಲ್ಲ, ಹಂಗ ಈಗ ಒಂದ್ ವರ್ಷದನ್ನೇ ಆಚರಣೆ ಮಾಡ್ಕೊಂಡ್ಬಿಡ್ತಾರ. ಈಗ ಹೆಂಗ ಆಗ್ಬಿಟ್ಟದಂದ್ರ ಒಂದ್ ತಿಂಗಳ, ಎರಡ್ ತಿಂಗಳ, ಮೂರ್ ತಿಂಗಳ ಇಷ್ಟೇ ಹೊಂದ್ಕೊಂಡ್ರ ಸರಿ, ಇಲ್ಲಾಂದ್ರ ಹೋದ್ರ ಕೋರ್ಟಿಗೆ. ಅದು ಮಿಲನ ಪಿಕ್ಚರ್ನಾಗ ತೋರ್ಸ್ಯಾರಲ್ಲ, ಅದು ಸುಳ್ಳಲ್ಲ. ಸೀನ್ಗಳು ಒಂದು ಒಂದ್ ಇದ್ರಾಗ ಹೇಳ್ತಾನಲ್ಲ, ಒಂದ್ ಸಹಿ ಮಾಡಿದ್ರೆ ಮದ್ವಿ, ಇನ್ನೊಂದ್ ಸಹಿ ಮಾಡಿದ್ರೆ ಡ್ರೈವರ್ ಡೈವರ್ಸ್ ಅಂತೇಳಿ. ಅದು ಕರೆನೇ ಆಗ್ಬಿಟ್ಟದ ಈಗ.
ಹೌದವಾ, ಅದೊಂದು ಫ್ಯಾಷನ್ ಆಗ್ಬಿಟ್ಟದ ಈಗ ಡೈವರ್ಸ್ ಕೊಡೋದಂದ್ರೇನು. ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗ್ತದ, ಕೊಟ್ಟೆ ಬಿಡುದು ಅಂತಾರ.
ಹೋಗ್ಲಿ ಬಿಡವ, ಅವ್ರದ್ದು ಇವ್ರದ್ದು ಮಾತಾಡಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಟೂರ್ಗಂದೆಲ್ಲ ಏನು ಮಾಡೋದು, ಏನು ಪ್ಲ್ಯಾನು ಹೇಳು ನೋಡ. ಮೀನಾಕ್ಷಿನೂ ಏನಂತಾಳ ಅಂತೇಳಿ ನಾನು ನಮ್ಮ ಮನೆಯವ್ರ್ ಕೇಳ್ತೀನಿ.
ಟೂರ್ಗೆ ಈಗ ಎಲ್ಲಿ ಟೂರ್ಗೆ ಹೊಂಟ್ರಿ ಯವ್ವ? ಅಯ್ಯ, ಟೂರ್ ಅಂದ್ರೆ ಎರಡು ಮೂರು ದಿನ ಏನಲ್ಲ ಯವ್ವ, ಒಂದೇ ದಿನ. ಅದಕ್ಕೆ ಪಿಕ್ನಿಕ್ ಅಂತಾರೆ ಸುಮ, ಟೂರ್ ಅಂತ ಟೂರ್. ಹಾಂ, ಒಂದಿನ ಅಂಜನಾದ್ರಿ ಬೆಟ್ಟಕ್ಕಾರ ಹೋಗ್ಬರಮ್ಮ ಅಂತ, ಹೊಸ ವರ್ಷ ಅದಲ್ಲ, ಅದಕ್ಕೆ ಹೋಗ್ಬರಮ್ಮನವ ಅಂತೇಳಿ ಡಿಸ್ಕಸ್ ಮಾಡ್ಲಿಕತ್ತಿದ್ವಿ. ಅವಾಗ ನೀ ಬಂದಿ, ಹೋಗ್ಬರಮ್ಮ ಮೀನಾಕ್ಷಿ. ಹೌದಾ, ಯಾರ್ಯಾರು ಇನ್ನ ಯಾರ್ಯಾರು ಏನು ಅಂತೇಳಿ ಗೊತ್ತಾಗಿಲ್ಲ. ನೀವೇನವ ನೀವು ಏರ್ ಪಾರ್ಟಿ ಮಾಡಿರಂತ ನೀವು ಸಾಕ್ಷಿ ಕೂಡಿ ನಮಗೆ ಯಾಕೆ ಕೇಳ್ತೀರಿ? ನೀ ನಮ್ಮ ಅಣ್ಣ ತಮ್ಮನ ಎಂಗೇಜ್ಮೆಂಟ್ ಆಗ್ಯದ ಕರೆದಿಲ್ಲ ಅಂತ ಹೇಳ್ತಿಲ್ಲ, ನೀವು ಪಾರ್ಟಿ ಮಾಡಿದ್ರಲ್ಲ, ನಮ್ಮನ್ನ ಕರೆದ್ರೇನೋ ಒಂದು ಸ್ವಲ್ಪ? ಅಯ್ಯ, ಅದು ನನಗೆ ಗೊತ್ತಿದ್ದಿಲ್ವಾ. ಸುಮ್ಮ ಒಮ್ಮಿಂದೊಮ್ಮೆ ಲಾಸ್ಟಿಗೆ ಬಾರ ಮೀನಾಕ್ಷಿ ಒಂದು ಸ್ವಲ್ಪ ಕೆಲಸ ಅಂದು ಹೋಗಿನಿ, ಅವಾಗ ಪ್ಲ್ಯಾನ್ ಮಾಡಿ ಕೇಕ್ ತಂದು ಇದು ಮಾಡಿದ್ರು. ನನಗೆ ಗೊತ್ತಿದ್ದಿಲ್ವಾ ಏನು, ಸುಮ್ಮನೆ ಯಾಕೆ ಕೇಳ್ಬೇಕು. ಗೊತ್ತಿದ್ದ ಹೋಗಿಯ ಏನು ಗೊತ್ತಿಲ್ದ ಹೋಗಿಯ, ಒಟ್ಟೆ ನ್ಯೂ ಇಯರ್ ಪಾರ್ಟಿ ಅಂತೂ ಆಚರಣೆ ಮಾಡಿರಿ. ಇರ್ಲಿ ಬಿಡವ, ನಮ್ಗೆ ಯಾಕೆ ಬೇಕು, ನೀವು ನೀವು ಖುಷಿಯಾಗಿ ಮಾಡಿರಲ್ಲ ಅಷ್ಟೇ ಸಾಕು. ಇಲ್ಲ, ಅಲ್ಲಿ ಅನ್ಲಿಕತ್ತಿದ್ರು ಬಿಡು, ಸುಮಾಗ ಸುಂದರಿಗೊಂದು ಹೇಳ್ಬೇಕಾಗಿತ್ತ, ಪಾಪ ಬರ್ತದ್ರನ ಅವರು ಅಂತೇಳಿ ಒಮ್ಮಿಂದೊಮ್ಮೆ ಪ್ಲ್ಯಾನ್ ಮಾಡಿದ್ರಲ್ಲ, ಹಂಗಾಗಿ ನಿಮಗೆ ಹೇಳಲಿಕ್ಕಿಲ್ಲ. ನಮ್ಮ ಮನೆ ಅಲ್ಲೇ ಸಮೀಪ ಆತದಂತೇಳಿ ಕರೆದಾರ ನಮ್ಮನ್ನು, ಇಲ್ಲಾಂದ್ರೆ ನಮ್ಮನ್ನು ಕರಿತಿದ್ದಿಲ್ಲ ಅವರು. ಹೋಗ್ಲಿ ಬಿಡು, ನೀ ಯಾಕೆ ಅಷ್ಟು ಸಾಪ್ ಹೇಳ್ತಿದಿ? ಕರೆದ್ರು ಬಂತರು, ಕರೀಲಿಲ್ಲ ಅಂದ್ರು ಬಂತು, ನಮಗೆ ನಾವೇನು ತಪ್ಪು ತಿಳ್ಕೊಳಂಗಿಲ್ಲ.
ಅಂದಂಗ ಈ ಸಲ ಪಂಚಾಯತಿ ಮನಿ ಯಾರ್ಯಾರು ಬಂದ ವಸಂತ್ರಿ? ನಮ್ದೇನ್ ಹೆಸರಿಲ್ಲ ದಶಿ ಇಲ್ಲ ಬಿಡವ. ಅಲ್ಲ, ಇಷ್ಟು ಗೆಳತಿ ಗೆಳತಿ ಅಂತಿದಿ, ಒಂದ್ ಮನಿ ಹಾಕಿಸ್ಕೊಡವಲ್ಲ ನನಗ. ಯಾರ್ಯಾರಿಗೆ ಹಾಕಿಸ್ಕೊಟ್ಟಿದಿ?
ಏ ಇಲ್ಲ, ಯಾಕ ಡಿಲೇ ಮಾಡಾಕತ್ತಾರ ಬಿಡ ಯವ್ವ, ಕಳ್ಸೇ ಇಲ್ಲ ಯಾವು. ಅದೂನು ಒಂದೆರಡು ಆಗ್ಯಾವ ಅಷ್ಟೇ. ಅದೇ ಮನೆ ಹಾಕಿಸ್ಕೊಟ್ಟವ್ರ ನಾನು ಬಿಟ್ಟು ಬಿಟ್ಟು ಎಲ್ಲ ಕಾರ್ಯಕ್ರಮ ಮಾಡ್ಲಿಕತ್ತಾರ, ಏನು ಮಾಡೋದು.
ಅಂತಾರ ಚಲೋ ಬಿಡು ನಿನಗ. ನಾವು ನಮ್ ಗೆಳತಿ ನಮ್ ಸುಂದ್ರಿ ಅಂತೇಳಿ ಎಲ್ಲ ನೀ ಬೈದ್ರೇನ್ ಅಂದ್ರೇನ್ ಆಡಿದ್ರೇನ್ ಮತ್ತ ನಾಚಿಗೆಲ್ಲಾರ ನಿನ್ ಬಲ್ಲಿ ಬರ್ತೀವಲ್ಲ, ಅದಕ್ಕ ನಮಗೇನು ಮಾಡಂಗಿಲ್ಲ ನೀನು. ಅಂಥವ್ರಿಗೆ ಮಾಡ್ತೀನಿ ನೀನು. ನಿನಗೆ ಹೆಂಗ್ ಇಡ್ಬೇಕಲ್ಲ ಅವ್ರು ಅಲ್ಲಿಗೆ ಇಟ್ಟಾರ ಅದಕ್ಕೆ.
ಹಂಗೇನಿಲ್ಲ ಸುಮಾ, ನನ್ನ ಕೈಗೆ ಏನೂ ಇಲ್ಲ ಈಗ. ಮೊದಲಿತ್ತು, ಅವಾಗ ಏನಾರ ನಾವೇ ಮಾಡೋದು, ಈಗ ಏನೇನೇನೂ ಇಲ್ಲ. ನೀ ಜಿ ಪಿ ಎಸ್ ಅಂತೇಳಿ ಫೋಟೋ ಹೊಡ್ಸ್ಕೊಂಡು ಇಲ್ಲ ಆತವ. ಜಿ ಪಿ ಎಸ್ ಆಗಿತ್ತಂದ್ರೆ ಗ್ಯಾರಂಟಿ ಪಕ್ಕ ಬರ್ತಾವ ನಿಮಗೆ ಮನೆಗಳು. ಏನು ವಿಚಾರ ಮಾಡಬೇಡ, ಸ್ವಲ್ಪ ದಿನ ಲೇಟ್ ಆಗ್ತದ ಅಷ್ಟೇ.
ಏನ್ ಬರ್ತಾವ ಏನ ಬಿಡ ಯವ್ವ, ಎಷ್ಟು ದಿನ ಆಯ್ತು ಬರೀ ಬರ್ತಾವ ಬರ್ತಾವ ಅಂತಾನೆ ಹೇಳಿಕತ್ತೀರಿ, ಏನು ಬರೋ ಸೂಚನೆನೇ ಇಲ್ಲವ.
ಆತವ ಆತವ, ಒಂದ್ ಸ್ವಲ್ಪ ತಾಳ್ಮೆ ಇರ್ಬೇಕವ. ಹ್ಞೂ, ಪಕ್ಕ ರಾಜಕಾರಣಿ ಗೌಡ ಸುಂದ್ರಿ. ಆತವ ಆತವ, ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಆಗ್ಬೇಕಲ್ರಿ ಮೀನಾಕ್ಷಿ. ಮತ್ತು ಅಂತ ಪೋಸ್ಟ್ನಾಗ ಇದ್ದೀವಂದ್ರೆ ಮತ್ತು ಮುಂದೆ ಹಂಗೆ ಹೋಗು ಪ್ಲ್ಯಾನ್ ಆದನವ ಸುಂದ್ರಿ. ಮುಂದೆ ಯಾವ್ದಾರ ಎಲೆಕ್ಷನ್ ಬಂದ್ರೆ ನಿಂದಿರ್ತೇನು ದೊಡ್ಡ ಎಲೆಕ್ಷನ್ಕ? ದೇವ್ರಿಚ್ಛೆ, ಜನರ ಆಶೀರ್ವಾದ, ಏನಂತಾರೋ ಏನೋ, ಇದ್ರ ಆಗದ, ಅದ್ರಾಗೇನದ. ಹೆಂಗೆ ಅನಿಸ್ತ್ರಿ ನಮ್ಮ ವಿಡಿಯೋ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ.
ಎಲ್ಲರಿಗೂ ಧನ್ಯವಾದಗಳು.